ಹಾಯ್ ನನ್ನ ಮುದ್ದು ವೈವಾಸ್, ಹೇಗಿದ್ದೀರಿ? ನಮಸ್ಕಾರ. NamJagathu ಚಾನಲಿಗೆ ತಮ್ಮೆಲ್ಲರಿಗೆ ಪ್ರೀತಿಯ ಸ್ವಾಗತ. ನಾನು ಇವತ್ತೊಂದು ಹೊಸ ಅದ್ಭುತ ರೆಸಿಪಿಯೊಂದಿಗೆ ಬಂದಿದ್ದೇನೆ. ದಯವಿಟ್ಟು ಪ್ರತಿಯೊಬ್ಬರು ನನ್ನ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಏನಂತಂದರೆ ಆ ರೆಸಿಪಿಯನ್ನು ನೋಡ್ಕೊಂಡು ಬರುವ ಬನ್ನಿ ವೈವಾಸ್. ನೋಡಿ ವೈವಾಸ್, ನಾನು ಇವತ್ತು ಕಾಫಿ ಫಿಲ್ಟರು ದಪ್ಪ ಬರೋದಕ್ಕೆ ಏನು ಮಾಡಬೇಕು ಅಂತ ಹೇಳ್ತೀನಿ. ನೋಡಿ ವೈವಾಸ್, ಮೊದಲು ಕಾಫಿ ಫಿಲ್ಟರಿಗೆ ಕಾಫಿ ಪುಡಿ ಹಾಕುವ ಮುಂಚೆ ಒಂದು ಚಮಚ ಸಕ್ಕರೆ ಹಾಕಬೇಕು. ಒಂದು ಚಮಚ ಸಕ್ಕರೆ ಹಾಕುವುದರಿಂದ ಫಿಲ್ಟರು ದಪ್ಪ ಬರುತ್ತೆ. ಟೇಸ್ಟಿಗೆ ಏನು ಮಾಡಬೇಕಂತಂದರೆ ಪಿಂಚ್ ಆಫ್ ಸಾಲ್ಟ್, ಚಿಟಿಕೆ ಉಪ್ಪು. ನಾನು ಕಾಫಿಗೆ ಪಿಂಚ್ ಆಫ್ ಸಾಲ್ಟ್ ಹೇಗೆ ಯೂಸ್ ಮಾಡೋದನ್ನು ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೇನೆ, ಬೇಕಾದರೆ ಸರ್ಚ್ ಮಾಡಿ ನೋಡಿ ವೈವಸ್. ನೋಡಿ ವೈವಸ್, ಈಗ ಬಿಸಿ ನೀರು ಹಾಕಬೇಕು, ಆದರೆ ಜಾಸ್ತಿ ಬಿಸಿ ನೀರು ಹಾಕಬಾರ್ದು. ಇಷ್ಟು ಸಾಕು. ಹೀಗೆ ವೈವಸ್. ಇದನ್ನು ಇನ್ನು ಇಳಿಯೋಕ್ಕೆ ಬಿಡೋಣ ವೈವಸ್. ಉತ್ತುತ್ತೆಯನ್ನು ನೀರಿನಲ್ಲಿ ಅರ್ಧ ಗಂಟೆ ನೆನೆಯೋಕ್ಕೆ ಬಿಡಬೇಕು. ನೋಡಿ ವೈವಸ್, ಈಗ ಇದು ನೆನೆದಿದೆ. ಈ ರೀತಿ ನೀರು ಮಾತ್ರ ಸಪ್ರೇಟಾಗಿ ತೆಗೆಯಬೇಕು ವೈವಸ್. ಇದಕ್ಕೆ ಒಂದು ಬಾಣಲೆಗೆ 2 ಚಮಚ ತುಪ್ಪ ಹಾಕಿ, ತುಪ್ಪ ಕಾದ ನಂತರ ನೆನೆಸಿಟ್ಟಂತಹ ಉತ್ತುತ್ತೆಯನ್ನು ಹಾಕಿ, ಒಂದಿಷ್ಟು ಒಣ ದ್ರಾಕ್ಷಿಯನ್ನು ಹಾಕಬೇಕು. ನೋಡಿ ವೈವಸ್, ಇದಕ್ಕೆ ಕೊಬ್ಬರಿ ಹುಡಿ, ಡ್ರೈ ಕೋಕೋನಟ್ ಪೌಡರ್ ಅದನ್ನು ಹಾಕಬೇಕು ವೈವಸ್. ಇದನ್ನು ಕಂದು ಬಣ್ಣ ಬರುವ ತನಕ ಹುರಿಯಬೇಕು ವೈವಸ್.
ವೈವಸ್, ಎಣ್ಣೆ ಕಾಯೋಕ್ಕೆ ಬಿಡೋಣ. ವೈವಸ್, ಈಗ ಎಣ್ಣೆ ಕಾದಿದ್ದೆ. ನೋಡಿ ವೈವಸ್, ಹಾಲನ್ನು ಹೀಗೆ ಇಟ್ಟು ನೊರೆ ನೊರೆ ಮಾಡಬೇಕು ವೈವಸ್. ಬಸ್, ಈಗ ಫಿಲ್ಟರನ್ನು ಹಾಕಿದ್ವಿ. ಈಗ ಈ ರೀತಿ ಹಾಲನ್ನು ಹಾಕಬೇಕು. ನೋಡಿ ವೈವಸ್, ರುಚಿ ರುಚಿಯಾದ ಕಾಫಿ ರೆಡಿ. ಈಗ ತೋರಿಸ್ತೀನಿ. ನೋಡಿ ವೈವಸ್, ಈಗ ಸ್ಟಫಿಂಗನ್ನು ತುಂಬಿಸ್ತಾ ಇದ್ದೀನಿ. ನೀವೆಲ್ಲರೂ ಪಾನಿಪುರಿಯನ್ನು ತಿಂದಿರ್ತೀರಿ, ಆದರೆ ನಾನು ಇವತ್ತಿನ ಅದ್ಭುತ ರೆಸಿಪಿ ಅಂತಂತಂದರೆ ಕಾಫಿ ಪುರಿ ಅಂತ ಮಾಡಿದ್ದೇನೆ. ನೀವೆಲ್ಲರೂ ಇದುವರೆಗೂ ತಿಂದಿರಲ್ಲ ಅಂತಹ ಅದ್ಭುತ ರೆಸಿಪಿ. ಇವತ್ತು ನಮ್ಮನೆಗೆ ಗೆಸ್ಟ್ ಬಂದಿದ್ದಾರೆ. ಆ ಗೆಸ್ಟವರು ಸರ್ವ್ ಟೇಸ್ಟ್ ಮಾಡ್ತಾರಂತೆ ವೈವಸ್. ಕಾಫಿ ಪುರಿ ಅಂತ ಹೊಸ ಅದ್ಭುತ ರೆಸಿಪಿ, ಅದರ ಬಗ್ಗೆ ಹೇಗಿದೆ?
ಅದ್ಭುತ ಟೇಸ್ಟು. ಇದುವರೆಗೂ ಎಲ್ಲೂ ತಿಂದಿಲ್ಲ. ಒಂದು ಸಲ ಜೀವನದಲ್ಲಿ ಪ್ರತಿಯೊಬ್ಬರು ಟ್ರೈ ಮಾಡಲೇಬೇಕಾದಂಥ ರೆಸಿಪಿ. ನನಗಂತೂ ಸಖತ್ ಇಷ್ಟ ಆಯಿತು. ನಾನು ಮನೆಗೆ ಹೋದ್ಮೇಲೆ ಇದನ್ನು ಖಾಯಂ ಮಾಡ್ತೀನಿ. Thank you so much.
ಅಂತ ಹೇಳ್ತಾ ನಾನು ಇವತ್ತು ಇಲ್ಲಿಗೆ ಈ ವಿಡಿಯೋನು ಕೊನೆಗೊಳಿಸುತ್ತಿದ್ದೇನೆ. ನಾನು ಮತ್ತೊಂದು ಅದ್ಭುತ ರೆಸಿಪಿಯೊಂದಿಗೆ ಬರುತ್ತೇನೆ. ನಾವೆಲ್ಲರೂ ಮುಂದೆ ಅದ್ಭುತ ರೆಸಿಪಿಯಲ್ಲಿ ಭೇಟಿಯಾಗುವ. ಬಾಯ್ ವೈವಾಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.